ಯಾರದು? Thank you, thank you like ಕೊಟ್ಟಿದ್ದಕ್ಕೆ. Video ಡಿರೀಸ್ like done sister. Thank you, thank you sister, thank you so much. Thank you sister like ಕೊಟ್ಟಿದ್ದಕ್ಕೆ. ಕಾಫಿ ಟೀ ಆಯಿತಾ sister? Thank you, thank you. I am busy sister. ಹೌದಾ? ವಿಡಿಯೋ ಡಿರಿಸ ಯಾರ್ದದು? ಲೈವಿಗೆ ಹೋಗಿದ್ದೆ, ನಿಮ್ಮದೇನೋ ಯಾವುದಕ್ಕೋ ಗೊತ್ತಿಲ್ಲ. ಬ್ಲೂ ಕೊಟ್ಟಿಲ್ಲ ಅವರು. ನೀವು ಕೊಟ್ಟಿದ್ದೀರಾ ಸಿಸ್ಟರ್ ನನಗೆ ಬ್ಲೂನ? Good look, thank you, thank you so much sister. ಇದು ಬ್ರದರಾ ಗೊತ್ತಾಗ್ತಿಲ್ಲ. ನೈಸ್, ಹಾಯ್, ಗುಡ್ ಲಕ್ ಅಂತಿದ್ದಾರೆ. Thank you, thank you sister, thank you so much. Beautiful, thank you, thank you. Good luck sister, thank you, thank you. Video ಡಿರೀಸ್, thank you so much. Nice ಅಂತಿದ್ದಾರೆ. Thank you sister, thank you, thank you, thank you so much. Return is good, natural is good ಅಂತಿದ್ದಾರೆ. Thank you, thank you so much. Bye bye. Okay okay, busy ಅಂತಿದ್ರಿ. Okay bye, thank you ಇಷ್ಟೊತ್ತು ಸಪೋರ್ಟ್ ಮಾಡಿದ್ದಕ್ಕೆ. I am busy. Okay okay, thank you, thank you ಬಂದಿದ್ದಕ್ಕೆ.
ಜಾಸ್ತಿ ಜನ ಬರಲಿ ಅಂತ ಆಶೀರ್ವಾದ ಮಾಡಿಬಿಟ್ಟು ಹೋಗಿ. <laughs> Super book, okay okay. ಜಾಸ್ತಿ ಜನ ಬರಲಿ ಅಂತ, 1K ಒಂದೇ ಸಲ ಆಗೋಗ್ಲಿ ಇವತ್ತು ಅಂತ ಹೇಳಿ ಮನ್ಸಲ್ಲಿ ಅಂದ್ಕೊಂಡು ಹೋಗಿ, ಹಾರೈಸಿ ಹೋಗಿ ನನಗೆ. ವಿಡಿಯೋ ಡಿರಿಸ್ ಅವರೇ, ಯಾರಿದ್ದೀರಾ ಹೈಡಲ್ಲಿ? ಬನ್ನಿ, ಸೂಪರ್ ಸಪೋರ್ಟ್ ಮೆಸೇಜ್ ಮಾಡಿ. Study is well, okay okay. ಯಾರಿದ್ದೀರಾ ಹೈಡಲ್ಲಿ? ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ, ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ ಫ್ರೆಂಡ್ಸ್, ಹೈಡಲ್ಲಿ ಇರಬೇಡಿ. ಬೇಗ ರೀಚ್ ಆಗಲಿ. God bless you sister. Thank you, thank you so much, thank you so much sister. ಇಷ್ಟು ಹೇಳಿದ್ರಲ್ಲ ಸಾಕು ಬಿಡಿ, ತುಂಬಾ ಸಪೋರ್ಟ್ ಮಾಡ್ದಂಗಾಯಿತು. Thank you. Thank you, thank you so much. Thank you video, thank you so much video ಡಿರೀಸ್. Siri sister ಬಂದರು. Hi sister, like this. Okay okay sister, thank you, thank you like ಕೊಟ್ಟಿದ್ದಕ್ಕೆ. ನಿಮ್ದು ಎಷ್ಟು ಗಂಟೆಗೆ ಸಿಸ್ಟರ್ ಮತ್ತೆ ಲೈವು? ಬೆಳಗ್ಗೆಯಿಂದ ಮಾಡಿರಲಿಲ್ಲ, 1 ಅವರ್ ಮಾಡಿದೆ ಆವಾಗಲೇ. ಅದಕ್ಕೆ ಇವಾಗ ನಾನು ಮಾಮೂಲಿ ಟೈಮ್ 7 ಗಂಟೆಗಿತ್ತಲ್ಲ, 7:30ಗೆ ಬಂದಿದ್ದೀನಿ ಇವತ್ತು. 7:30ಗೆ ಬಂದಿದ್ದೀನಿ ಲೈವ್ಗೆ. ಒಂದು 2 ಅವರ್ ಮಾಡಬೇಕು ಇವಾಗ ಲೈವ್. ಟೈಮಿಂಗ್ಸ್ ಹೇಳಿ ಸಿರಿ ಸಿಸ್ಟರ್, ಇವಾಗ ಯಾವಾಗ ಮಾಡ್ತೀರಾ? ಮತ್ತೆ ಮಾಡ್ತೀರಾ ನೈಟು? ಈ ನಡುವೆ ಎಷ್ಟು ಟೈಮ್ ಮಾಡ್ತಿದ್ದೀರಾ ಸಿಸ್ಟರ್ ಲೈವು? ಚೆನ್ನಾಗಿ ಆಗ್ತಿದೆಯಾ? ವಾಚ್ ಅವರೆಲ್ಲ ಕಂಪ್ಲೀಟ್ ಆಗ್ತಾ ಇದೆಯಾ? ಏನಾದರೂ ಟ್ರಿಕ್ಸು ಯೂಸ್ ಮಾಡ್ತಿದ್ರೆ ಹೇಳಿ ಸಿಸ್ಟರ್ ನನಗೂ ಕೂಡ. ಎಲ್ರಿಗೂ ಹೋಗಿ ಸಪೋರ್ಟ್ ಮಾಡ್ತಿದ್ದೀವಿ, ಯಾಕೋ ಸಪೋರ್ಟೇ ಮಾಡ್ತಿಲ್ಲ ಯಾರು ಕೂಡ, ಬೇಜಾರಾಗ್ತಿದೆ.
ಸಿಸ್ಟರ್ ಇದ್ದೀರಾ? ಸಿರಿ ಸಿಸ್ಟರ್, ಟ್ರಿಕ್ಸ್ ಹೇಳಿ ಅಂದರೆ ಹೋದ್ರಲ್ಲ ಸಿಸ್ಟರ್. ಉಶ್ ಅಪ್ಪ. ಒಂದು ಲೈನ್ಸ್ ಬರೆದಿಟ್ಕೊಂಡಿದ್ದೆ, ಇಲ್ಲೆಲ್ಲೋ ಇತ್ತು, ಸೇವ್ ಮಾಡಿ ಇಟ್ಕೊಂಡಿದ್ದೆ. ಹಾಂ, good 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 good, thank you, thank you sister. Outside ಇದ್ದೀನಿ, ಸ್ವಲ್ಪ ನೆಟ್ವರ್ಕ್ ಇಶ್ಯೂ ಇದೆ ಸಿಸ್, ಲೈಕು ಕೊಟ್ಟು ಹೋಗೋಕೆ ಬಂದೆ. ಹಾಂ, okay okay sister, okay okay, ಹೋಗಿ ಬನ್ನಿ. ಶುಭೋದಯ ಬರ್ತಿದೆಯಲ್ಲಪ್ಪ ಇದು, <laughs> ಶುಭೋದಯ ಬರ್ತಾ ಇದೆ ಅದು.
ಹೈಡಲ್ಲಿ ಯಾರು ಇರಬೇಡಿ, ಬನ್ನಿ, ಸೂಪರ್ ಸಪೋರ್ಟ್ ಮೆಸೇಜ್ ಮಾಡಿ. ಯಾರಿದ್ದೀರಾ ಹೈಡಲ್ಲಿ? ಬನ್ನಿ, ಸೂಪರ್ ಸಪೋರ್ಟ್ ಮೆಸೇಜ್ ಮಾಡಿ.